ನಮಸ್ತೆ ಸ್ನೇಹಿತರೆ, ಹೇಮಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬರ್ರಿ ಇವತ್ತಿನ ವಿಡಿಯೋ ಒಳಗೆ ಇವಾಗ ಮಾವಿನಕಾಯಿ ಸೀಸನ್ ಜಾಸ್ತಿ ಅದ ಅಲ್ರಿ. ಸೊ ಅದಕ್ಕೆ ಈ ಥರ ಗೋಯಾ ಮಾವಿನಕಾಯಿ ಆಗಿರ್ಬೋದು ಅಥವಾ ಗುಂಡಿಗೆ ಇರ್ತಾವಲ್ರಿ ಆ ಮಾವಿನಕಾಯಿ ಆಗಿರ್ಬೋದು, ಆದರೆ ನಾನು ತೊಗೊಂಡಿದ್ದೀನಲ್ರಿ ಈ ಮಾವಿನಕಾಯಿನೂ ಆಗಿರ್ಬೋದು. ಇವಾಗ ನಿಮಗೆ ಇದು ಮಾವಿನಕಾಯಿ ಉಪ್ಪಿನಕಾಯಿ ಹಾಕೋದಂದ್ರೆ ಎಲ್ರಿಗೂ ಇಷ್ಟ ಆಗುತ್ತಲ್ರಿ. ಸೊ ಅದಕ್ಕೆ ಮಾವಿನಕಾಯಿ ಉಪ್ಪಿನಕಾಯನ್ನು ಯಾವ ರೀತಿ ಮಾಡ್ಕೋಬೇಕು ಅನ್ನೋದನ್ನು ಈ ವಿಡಿಯೋ ಮುಖಾಂತರ ಹೇಳ್ಕೊಡ್ತಾ ಇದ್ದೀನಿ ರೀ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಇವಾಗ ಚಾಲು ಮಾಡೋಣ ರೀ. ಮಾವಿನಕಾಯಿ ನಾನು ಈ ಥರದ ಮಾವಿನಕಾಯಿ ತೊಗೊಂಡಿದ್ದೀನಿ ರೀ. ಇವು ಫುಲ್ ಇನ್ನೂ ಹಸಿ ಭಾಳ ಅದಾವೆ ರೀ. ಸೊ ಅದಕ್ಕೆ ನಾನು ಈ ಥರ ಸ್ವಚ್ಛಂಗೆ ತೊಳ್ಕೊಂಡು ಅದನ್ನು ಸಣ್ಣಂಗೆ ಪೀಸ್ ಪೀಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಅದಕ್ಕೆ ಏನೇನು ಬೇಕು ಅಪ್ಪ ಅಂತಂದ್ರೆ ನಾನು ಬೆಳ್ಳುಳ್ಳಿನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಆಮೇಲೆ ಈ ಕಡೆ ಖಾರ ಪೌಡ್ರ, ಸಕ್ಕರೆ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಈ ಕಡೆ ಮೆಂತ್ಯೆಕಾಳು, ಜೀರಿಗೆ, ಆಮೇಲೆ ಸಾಸಿವೆ ಕಾಳು ಇವನ್ನೆಲ್ಲ ತೊಗೊಂಡಿದ್ದೀನಿ ರೀ. ಆಮೇಲೆ ಸ್ವಲ್ಪ ಒಗ್ಗರಣೆ ಕೊಡೋಕೆ ಎಣ್ಣೆ ತೊಗೊಂಡಿದ್ದೀನಿ, ಆಮೇಲೆ ಕರಿಬೇವು. ಆಮೇಲೆ ಇವಾಗ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ನೋಡಿರಿ, ಓಕೆನಾ. ಇವಾಗ ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ ರೀ. ತವಾ ಒಳಗೆ ನಾವು ಇವಾಗ ಮೆಂತ್ಯೆಕಾಳು ಆಮೇಲೆ ಸಾಸಿವೆ ಜೀರಿಗೆ ಏನಂದರೆ ಸ್ವಲ್ಪ ಹುರ್ಕೊಳ್ಳೋಣ ರೀ. ಸ್ವಲ್ಪ ಹುರ್ಕೊಂಡು ಕಶಿಂದ ಅದನ್ನು ಪೌಡ್ರ್ ಮಾಡ್ಕೊಂಬರ್ಬೇಕು ರೀ ನಾವು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ಇದೇನು ಮೂರು ಕೂಡಿ ಮಸಾಲ ಮಾಡ್ತೀವಲ್ಲ ರೀ, ಅದು ತುಂಬ ಟೇಸ್ಟಿ ಕೊಡುತ್ತೆ ರೀ, ಓಕೆನಾ. ಆಮೇಲೆ ಇವಾಗ ಈ ಮಾವಿನಕಾಯಿನ ಇವಾಗೇನು ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿನಲ್ಲ ರೀ. ಈಗ ಖಾರ ಸ್ವಲ್ಪ ಖಾರ ನೋಡ್ಕೊಂಡು ಹಾಕ್ಕೊಳ್ರಿ ಎಷ್ಟು ಬೇಕು ಅಂತ ಹೇಳಿ. ಆಮೇಲೆ ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ ರೀ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿರಿ ಇವಾಗ. ಮತ್ತು ಈ ಮಾವಿನಕಾಯಿ ನೀವು ವರ್ಷಾನುಗಟ್ಲೆನೂ ಇಟ್ಕೊಳ್ಬೋದು ರೀ. ಆಮೇಲೆ ವರ್ಷಾನುಗಟ್ಲೆ ಇಟ್ಕೊಳ್ಬಹುದು, ಬಟ್ ಆದ್ರೆ ಅವು ವರ್ಷಾನುಗಟ್ಲೆ ಉಳಿಯೋದಿಲ್ಲ. ಯಾಕೆಪ್ಪ ಅಂದ್ರೆ ಅಷ್ಟು ಟೇಸ್ಟಿ ಆಗುತ್ತೆ, ಬೇಗ ಬೇಗನೆ ಖಾಲಿ ಆಗುತ್ತೆ. ಒಂದೊಂದನ್ನು ಯಾರೂ ತೊಗೊಳಂಗಿಲ್ಲಲ್ರಿ. ಸೊ ಹಾಕ್ಕೊಂಡ್ರೆ ಒಂದು ಎರಡು ಮೂರು ಥರ ಹಾಕ್ಕೊಳ್ತಾರೆ, ಓಕೆನಾ. ಈ ರೀತಿ ಕುಟ್ಕೊಂಡಿದ್ದೀನಿ. ಇವಾಗ ಇದನ್ನು ನಾವು ಇದು ಸ್ವಲ್ಪ ಬಿಸಿ ಇರುತ್ತಲ್ಲ, ಸ್ವಲ್ಪ ಆರಕ್ಕಿಟ್ಟಿದ್ದೆ ರೀ ನಾನು ಒಂದು 5 ನಿಮಿಷ. ಅದು ಆರಿದ ತಕ್ಷಣ ಈ ರೀತಿಯಾಗಿ ಪೌಡ್ರನ್ನು ಮಾಡಿಕೊಂಡು ನಾವು ಇವಾಗ ಇದನ್ನು ಒಂದೇ ಸ್ಪೂನ್ ಹಾಕ್ಕೊಳ್ರಿ, ಜಾಸ್ತಿ ಏನು ಹಾಕ್ಕೊಳ್ಬೇಡ್ರಿ. ಒಂದು ಸ್ಪೂನ್ ಹಾಕ್ಕೊಂಡು ಇವಾಗ ಈ ರೀತಿಯಾಗಿ ಕಲಸ್ಕೊಂಡು ಇಟ್ಕೊಳ್ಬೇಕು ನೋಡಿರಿ, ಓಕೆ. ಆಮೇಲೆ ಟಿಫಿನ್ ಬಾಕ್ಸು ಕಳ್ಸೋಕ್ಕೂ ಚೆನ್ನಾಗಿರುತ್ತೆ. ಆಮೇಲೆ ಚಪಾತಿ ಜೊತೆ, ಅನ್ನದ ಜೊತೆ ಎಲ್ಲನೂ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾನು ಒಲೆ ಮೇಲೆ ಒಂದು ಪಾತ್ರೆನ ಕಾಯೋಕಿಟ್ಟಿದ್ದೆ. ಸೊ ಅದಕ್ಕೆ ಪಾತ್ರೆ ಕಾದಾದಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಅಂದರೆ ಒಗ್ಗರಣೆ ಕೊಡಲಿಕ್ಕೆ ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ನಡೆಯುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ, ಸಾಸಿವೆ, ಆಮೇಲೆ ಬೆಳ್ಳುಳ್ಳಿನ ಹಾಕ್ಕೊಂಡು ನಾವು ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಮತ್ತು ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ ರೀ. ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು, ಕೊತ್ತಂಬರಿ ಸೊಪ್ಪಿಲ್ಲ, ಕರಿಬೇವು ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ, ಓಕೆ. ಇವಾಗ ಹಾಕ್ಕೊಂಡು ನಾವು ಇವಾಗ ಏನು ಮಾಡಬೇಕಪ್ಪ ಅಂತಂದ್ರೆ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು.
ಫ್ರೈ ಮಾಡ್ಕೊಂಡಾದಮೇಲೆ ನಾವು ಕರಿಬೇವು ಮತ್ತು ಬೆಳ್ಳುಳ್ಳಿ ಎರಡೂ ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಂಡು, ನೀಟಾಗಿ ಫ್ರೈ ಮಾಡಿಕೊಂಡು ಅದನ್ನು ಒಂದು 5ರಿಂದ 10 ನಿಮಿಷ ಅದನ್ನು ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡ್ರಿ, ಓಕೆನಾ? ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಟು ಆದಮೇಲೆ ಸ್ವಲ್ಪನೇ ಗ್ಯಾಸ್ ಆಫ್ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪನೇ ಇಂಗು ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೇನೆ ಇವಾಗ. ಇವಾಗ ನೋಡಿ, ಈ ರೀತಿಯಾಗಿ ತಣ್ಣಗಾಗಿದೆ. ತಣ್ಣಗಾದ್ಮೇಲೆ ನಾವು ಇವಾಗ ಏನು ಮಾವಿನಕಾಯಿ ಒಳಗೆಲ್ಲ ಮಸಾಲೆ ಮಿಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಈ ಒಗ್ಗರಣೆ ಕೂಡ ಅದರಲ್ಲೇ ಹಾಕ್ಕೊಂಡು ಅದನ್ನು ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಬರಬೇಕು. ಈ ರೀತಿಯಾಗಿ ನೋಡ್ತಾ ಇದ್ರಲ್ಲ, ಚೆನ್ನಾಗೇ ಕಲರ್ ಬಂದಿದೆ, ಚೆನ್ನಾಗಿ ಕಾಣಿಸ್ತಾ ಇದೆ ಕೂಡ, ಆಮೇಲೆ ಟೇಸ್ಟ್ ಕೂಡ ಚೆನ್ನಾಗಿ ಬಂದಿದೆ, ಓಕೆನಾ? ಈ ರೀತಿಯಾಗಿ ನಾವು ಮಾವಿನಕಾಯಿ ಉಪ್ಪಿನಕಾಯಿ ಹಾಕಿ ತಿನ್ನೋದ್ರಿಂದನೂ ಮಾವಿನಕಾಯಿನೂ ಒಳ್ಳೆಯದು ದೇಹಕ್ಕೆ, ಓಕೆ. ನೆಕ್ಸ್ಟ್ ನಿಮಗೆ ಮಾವಿನಕಾಯಿ ರೆಸಿಪಿನ ವೆರೈಟಿ ರೆಸಿಪಿ ಬೇಕು ಅಂದರೆ ಮೆಸೇಜ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ ನಿಮಗೆ, ಓಕೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.